ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, MB Tech Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಂತಂದರೆ, ನೀವು ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗಿರೋದು, ನಾನು ಈ ಚಾನಲ್ ಶುರು ಮಾಡಿದ್ದು ನನ್ನ ಒಂದು ಪರ್ಸ್ನಲ್ ರಿಸರ್ಚ್ ಎಲ್ಲ ಒಂದು ಎಕ್ಸ್ಪಿರಿಮೆಂಟ್ ಮಾಡಿನೇ ಈ ಒಂದು ಚಾನಲ್ ಮಾಡ್ತಿರೋದು. ಯಾಕಂದರೆ ಈ ಚಾನಲಲ್ಲಿ ನಾನು ಹಿಂದೆ ಯಾವ ಹಳೆ ಒಂದು ಚಾನಲಲ್ಲಿ ಮಾಡಿದ ತಪ್ಪುಗಳು ಈ ಚಾನಲಲ್ಲಿ ಆಗಬಾರ್ದು, ಆಮೇಲೆ ನೀವು ಸಹಿತ ಆ ಚಾನಲ್ಗಳು ಆ ಚಾನಲಲ್ಲಿ ತಪ್ಪು ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಈ ಚಾನಲ್ನ ಮಾಡಿರೋದು. ಯಾಕಂದರೆ ಯೂಟ್ಯೂಬಲ್ಲಿ ಹಲವಾರು ಸೆಟ್ಟಿಂಗ್ಗಳಿವೆ, ಎಲ್ಲ ಪ್ರತಿಯೊಂದನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಈ ಒಂದು ಚಾನಲ್ ಮೂಲಕ ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತಿನ ಟಾಪಿಕ್ ಏನಂತಂದರೆ ಕಾಪಿರೈಟ್ ಸ್ಟ್ರೈಕ್ಸ್. ಎಲ್ಲರೂ ಅಂತಾರೆ, ಓ ಕಾಪಿರೈಟ್ ಅಂದರೆ ಏನು, ಇದು ಯಾವ ರೀತಿ ಇರುತ್ತೆ ಕಾಪಿರೈಟು, ಕ್ಲೇಮ್ ಅಂತಾರೆ, ಸ್ಟ್ರೈಕ್ ಅಂತಾರೆ, ಏನಿದು ಇದ್ರ ಬಗ್ಗೆ ಅಂತಂದರೆ ಸ್ವಲ್ಪ ನಿಮಗೆ ಡೌಟ್ ಇರುತ್ತೆ. ಇದು copyright claim ಯಾಕೆ ಬರುತ್ತೆ, ಸ್ಟ್ರೈಕ್ ಯಾಕೆ ಬರುತ್ತೆ, ಎಲ್ಲ ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಮೊದಲನೇದಾಗಿ ಕಾಪಿರೈಟ್ ಅಂದರೆ ಏನು? ಕಾಪಿರೈಟ್ ಅಂದರೆ ಇಲ್ಲಿನೇ ಇವಾಗ ಪ್ರಶ್ನೆಯಲ್ಲೇ ಇಲ್ಲಿ ಉತ್ತರ ಇದೆ. ಕಾಪಿ, ನೀವೆಲ್ಲಾದರೂ ಒಂದು ವಿಷಯ, ಒಂದು ವಿಡಿಯೋ ಅಥವಾ ಒಂದು ಯಾವುದೋ ಒಂದು ವಿಷಯನ ಕಾಪಿ ಮಾಡಿ ಒಂದು ವಿಡಿಯೋ ಕ್ರಿಯೇಟ್ನ ಮಾಡೋದು. ಸೊ ಅದು ಏನಾಗುತ್ತೆ, ಇವಾಗ ಆಲ್ರೆಡಿ ಅದು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ ಆ ವಿಡಿಯೋ, ಅದನ್ನು ನೀವು ತಗೊಂಡು ಸ್ವಲ್ಪ ಏನಾದರೂ ಮಾಡಿಫಿಕೇಷನ್ ಮಸಾಲೆ ಹಾಕಿ ಮತ್ತೆ ರೀ ಅಪ್ಲೋಡ್ ಮಾಡೋದು. ಇದು ಏನಾಗುತ್ತೆ, ಕಾಪಿ ಆಗುತ್ತೆ. ಅಥವಾ ಅವರೊಂದು ಕಂಟೆಂಟ್ನ ನೀವು ಕದ್ದಿರ್ತೀರ, ಬಟ್ ಸೇಮ್ ಹೆಂಗಿರುತ್ತೆ ಹಾಗೆ ಅದನ್ನು ನೀವು ಮತ್ತೆ ರೀಕ್ರಿಯೇಟ್ ಮಾಡಿ ಹಾಕಿರ್ತೀರಿ. ಅಲ್ಲಿ ಸ್ವಲ್ಪ ಕಾಪಿರೈಟ್ ಆಗುತ್ತೆ, ಬಟ್ ಅದೇನು ಅಷ್ಟೇನು ಎಫೆಕ್ಟಿವ್ ಆಗೋದಿಲ್ಲ. ಬಟ್ ನೀವು ಡೈರೆಕ್ಟಾಗಿನೇ ಆ ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ನೀವು ಅಲ್ಲಿ ನಿಮ್ಮ ಒಂದು ಚಾನಲ್ಗೆ ಅಪ್ಲೋಡ್ ಮಾಡಿದಾಗ ಅದು ಕಾಪಿ ಆಗುತ್ತೆ. ಕೆಲವೊಂದಿಷ್ಟು ಟ್ಯಾಕ್ಸ್ನಲ್ಲಿ ಅವ್ರು ಆ ಸೇಮ್ ಅದೇ ರೀತಿಯೇ ಅವ್ರು ಕಂಟೆಂಟ್ ಮಾಡಿರ್ತಾರೆ, ಮತ್ತು ಅವ್ರು ಏನು ಟ್ಯಾಕ್ಸ್ ಹಾಕಿರ್ತಾರೆ ಅವನ್ನೆಲ್ಲ ಹ್ಯಾಕ್ ಮಾಡಿಬಿಟ್ಟು ಮತ್ತೆ ನೀವು ನಿಮ್ಮೊಂದು ವೀಡಿಯೋಸ್ ಹಾಕಿರ್ತಾರೆ, ಅವೆಲ್ಲ ಕಾಪಿನೇ ಆಗುತ್ತೆ. ಯಾಕಂದರೆ ನೀವು ಏನೇ ಮಾಡಿ ಫಸ್ಟ್ ಓನಾಗಿಯೇ ಕ್ರಿಯೇಟ್ ಮಾಡಿ ಅಂತಲೇ ಹೇಳ್ತೀನಿ. ಅದು ಕಾಪಿ ಆಯಿತಾ? ಸೊ ಈ ರೀತಿ ಕಾಪಿ ಮಾಡಿದಾಗ ಅಲ್ಲಿ ಇವಾಗೇನು ಒಂದು ಫಾರ್ ಎಕ್ಸಾಂಪಲ್ ಇವಾಗ ಒಂದು ಯಾವುದೋ ಒಂದು ಹಾಡು ಇರುತ್ತೆ, ಅದು ಒಂದು ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಆ ಸಾಂಗ್ನ ರಿಲೀಸ್ ಮಾಡಿರ್ತಾರೆ. ಆಮೇಲೆ ನೀವೇನು ಮಾಡ್ತೀರಾ, ಅದನ್ನು ಕರೋಕೆ ಹೋಗಿ ಎಕ್ಸ್ಟ್ರಾಕ್ಟ್ ಮಾಡಿ ಮತ್ತೆ ಹಾಡಿ ನಿಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀರಿ. ಅಥವಾ ಅದೇ ಸಾಂಗ್ನ ಡೌನ್ಲೋಡ್ ಮಾಡಿಬಿಟ್ಟು ಏನಾದರೂ ಇಮೇಜಸ್ ಎಲ್ಲ ಹಾಕಿಬಿಟ್ಟು ಮತ್ತೆ ನಿಮ್ಮೊಂದು ಚಾನಲ್ಗೆ ಹಾಕ್ತೀರ. ಸೊ ಅವಾಗ ಏನಾಗುತ್ತೆ, ಅದು ಕಾಪಿರೈಟ್ ಫಸ್ಟ್ಗೆ ಕ್ಲೇಮ್ ಅಂತ ಕ್ರಿಯೇಟ್ ಆಗುತ್ತೆ. ಕ್ಲೇಮ್ ಅಂತಂದಾಗ ಇದು ವಿಡಿಯೋ ನಮ್ಮದು, ನೀವು ಇದನ್ನು ಬಳಸಿದ್ದೀರಾ, ಇದರ ಒಂದು ಯಾವುದೇ ಒಂದು ಹಕ್ಕು ಮತ್ತು ಏನು ರೆವೆನ್ಯೂ, ಇದರಿಂದ ಏನು ರೆವೆನ್ಯೂ ಬರುತ್ತೆ ಅದನ್ನು ನಮಗೆ ನೀವು ಕೊಡಬೇಕು ಅಂತ ಅವ್ರ ಕಡೆಯಿಂದ ನಿಮ್ಗೊಂದು ನೋಟಿಫಿಕೇಷನ್ ಬರುತ್ತೆ ಇಮೇಲ್ ಮೂಲಕ. ಸೊ ಅದು ಅವ್ರದ್ದೊಂದು ಹಕ್ಕಾಗಿರುತ್ತೆ. ಇಲ್ಲ ನೀವು ಅದಕ್ಕೇನು ರೆಸ್ಪಾಂಡ್ ಮಾಡಲಿಲ್ಲ ಅಂತಂದರೆ ಆವಾಗ Strike ಅನ್ನೋದು ಕ್ರಿಯೇಟ್ ಆಗುತ್ತೆ. ಅಂದರೆ ನೀವು ಅವರ ಒಂದು ಮಾತಿಗೆ ನೀವು ಏನೂ ಒಂದು ರೆಸ್ಪಾಂಡ್ ಮಾಡಲಿಲ್ಲ ಅಥವಾ ಅಲ್ಲಿ ಎಸ್ ಆರ್ ನೋ ಅಂತ ಏನೋ ಒಂದು ಕಮೆಂಟ್ನ ಮಾಡಲಿಲ್ಲ ಅಂತಂದರೆ ಇಮೇಲಲ್ಲಿ ನೀವು ಓಕೆ ಆಯಿತು, ಇದು ನಾನು ಮಾನಿಟೇಷನ್ ಆನ್ ಮಾಡ್ಕೊಳೋದಿಲ್ಲ, ಸೊ ಅದೇನು ಬಂದಿದ್ದು ಆ ರೆವೆನ್ಯೂ ಅದು ನಿಮಗೇನೆ ಇರಲಿ, ಸೊ ನಾನು ಅದರಿಂದ ಯಾವುದೇ ರೀತಿ ಹಣವನ್ನು ನಾನು ಪಡೆಯೋದಿಲ್ಲ ಅಂತ ನೀವು ಫಸ್ಟ್ ಅದನ್ನು ಅಲ್ಲಿ ಕ್ಲಿಯರಾಗಿ ಅವರು ತಿಳಿಸಿದರೆ ಅವರು ಏನೂ ಮಾಡೋದಿಲ್ಲ. ಇಲ್ಲ ನೀವು ಏನು ಮಾಡಲೇ ಇದ್ದಾಗ ಅವರು ನಿಮಗೆ ಸ್ಟ್ರೈಕ್ ಕೊಡ್ತಾರೆ. ಆಮೇಲೆ ಅದು ಏನು ವೀಡಿಯೋ ಅಪ್ಲೋಡ್ ಮಾಡಿರ್ತಾರಲ್ಲ, ನಿಮ್ಗೆ ಮಿಲಿಯನ್ಸ್ ವ್ಯೂಸ್ ಗಂಟ್ಲೆ ಅದು ಇದಾಗಿ ವ್ಯೂ ಬಂದಿದ್ರೂ ಸಹಿತ ಅದು ವಿಡಿಯೋ ರಿಮೂವ್ ಆಗುತ್ತೆ. ಆಮೇಲೆ ನಿಮ್ಮ ಚಾನಲ್ಗೆ ಒಂದು copyright strike ಆಗುತ್ತೆ. ಸೊ ನೀವು ಹಾಗೆ ಮಾಡ್ತಾ ಮಾಡ್ತಾ ಹೋದರೆ 3 copyright strike ಬಂದರೆ ನಿಮ್ಮ ಚಾನಲ್ ಸಂಪೂರ್ಣವಾಗಿ ಡಿಲೀಟ್ ಆಗುತ್ತೆ. ಮಿನಿಮಮ್ 3 copyright strike ಬರಬಾರ್ದು. 2 ಬಂದರೆ ಅದು ಮಿನಿಮಮ್ ಒಂದು 90 ಡೇಸಲ್ಲೇ ಹೋಗ್ತಾ ಇರುತ್ತೆ. ಸೊ ಒಂದೆರಡು ಇವಾಗ 6 ತಿಂಗಳಲ್ಲಿ ಒಂದೆರಡು ಬಂದ್ರೂ ಹೋಗುತ್ತೆ, ಬಟ್ 3 ಬಂದರೆ ನಿಮ್ಮ ಚಾನಲ್ ಸಂಪೂರ್ಣವಾಗಿ ಡಿಲೀಟ್ ಆಗುತ್ತೆ. ಸೊ ಹಂಗಾಗಿ ಎಚ್ಚರದಿಂದ ಇರಬೇಕಾಗುತ್ತೆ. ಇನ್ನೊಂದು ಇವಾಗ ಕಾಪಿರೈಟ್ ಆಯಿತು, ಇದು ಕ್ಲೇಮ್ ಆಯಿತು, ಆಮೇಲೆ ಸ್ಟ್ರೈಕ್ ಆಯಿತು. ಇನ್ನೊಂದು ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಅಂತ ಬರುತ್ತೆ. ಸೊ ನೀವೇನಾದರೂ ನೀವು ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾತಾಡುವಾಗ ಅಥವಾ ಯಾವುದೇ ರೀತಿಯ ಧಾರ್ಮಿಕ ಆಗಿರ್ಬೋದು ಅಥವಾ ಯಾವುದೇ ಒಂದು ವ್ಯಕ್ತಿಗೆ ನಿಂದನೆ ಮಾಡೋದಾಗಿರ್ಬೋದು, ಈ ರೀತಿ ಒಂದು ಕೆಲವೊಂದಿಷ್ಟು ಪದಗಳನ್ನು ಏನಾದರೂ ಕಮ್ಯುನಿಟಿಗೆ ಅದು ಧಕ್ಕೆ ಆದಾಗ ಅಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಬರುತ್ತೆ. ಸೊ ಅದರಲ್ಲಿನೇ ಹಿಂಗೆ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಸ್ಟ್ರೈಕು ಬರುತ್ತೆ. ಅದೇನಾದರೂ ಬಂದರೆ ಸೊ ಹಾಗಾಗಿ ನೀವು ನಿಮ್ಮೊಂದು ಚಾನಲ್ ಡಿಲೀಟ್ ಆಗುವ ಸಾಧ್ಯತೆ ಇರುತ್ತೆ. ಆ ರೀತಿ ಏನೇ ಒಂದು ಮಾತಾಡಬೇಕಾದ್ರೆ ಯಾರಿಗೆ ನೋವಾಗುವ ರೀತಿ ಮಾತಾಡಬೇಡಿ, ನೋವಾಗುವ ರೀತಿ ವಿಡಿಯೋಗಳನ್ನು ಅವರ ಮೈಂಡ್ ಮೇಲೆ ಎಫೆಕ್ಟ್ ಆಗುವ ರೀತಿ ಮಾಡಬೇಡಿ. ಯಾಕಂದರೆ ನಿಮ್ಮ ಒಂದು ಚಾನಲ್ ಮೇಲೆ ಅವರು ರಿಪೋರ್ಟನ್ನು ಮಾಡಿದರೆ ನಿಮ್ಮ ಚಾನಲ್ ಮೇನ್ ಸ್ಟ್ರೈಕ್ ಬಂದರೆ ಒಂದು 90 ಡೇಸ್ ಟೈಮ್ ಇರುತ್ತೆ, ಬಟ್ ಕಮ್ಯುನಿಟಿ ಗೈಡ್ಲೈನ್ಸ್ ಏನಾದರೂ ಬಂದರೆ ಚಾನಲ್ ಒಂದೇ ಒಂದು ಸೆಕೆಂಡ್ನಲ್ಲಿ ಡಿಲೀಟ್ ಆಗುತ್ತೆ. ಸೊ ಹಾಗಾಗಿ ಎಚ್ಚರದಿಂದ ಒಂದು ಯೂಟ್ಯೂಬ್ ಚಾನಲ್ನ ನಡೆಸ್ಕೊಂಡು ಹೋಗಿ ಅಂತ ಕೇಳ್ತೀನಿ. ಇಷ್ಟೇ ಇರೋದು copyright claim, copyright strike, ಆಮೇಲೆ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ಸ್ ಏನಿದೆಯಲ್ಲ, ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಗ್ರೋ ಅಪ್ ಮಾಡ್ಕೊಳ್ಳಿ. ತುಂಬ ಎಚ್ಚರದಿಂದ ಯೂಟ್ಯೂಬ್ ಚಾನಲ್ನ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತೇನೆ. ಮತ್ತೆ ಇನ್ನೊಂದು ಸಾರಿ ಹೇಳ್ತೇನೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.